ಹಾಯ್, ನಮಸ್ಕಾರ, welcome back to the channel. ಭಾನುವಾರ ದಿವಸದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ನಾನಿವತ್ತು ಹುರುಳಿ ಸಾರನ್ನು ಮಾಡೋಣ ಅಂಥೇಳಿ ನೆನ್ನೆನೆ ಹುರುಳಿಯನ್ನು ನೆನೆ ಹಾಕಿ ಇಟ್ಕೊಂಡಿದ್ದೆ, ಅದನ್ನೇ ಒಂದು ಕ್ಲಿಪ್ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಹುರುಳಿ ಚೆನ್ನಾಗಿ ನೆಂದಿದೆ ನೋಡಿ, ಈ ಥರ ಕ್ಲೀನಾಗಿ ತೊಳ್ಕೊಂಡು ಮತ್ತೊಮ್ಮೆ ರೆಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಸಾಕಷ್ಟು ನೀರನ್ನು ಬೇಯೋದಕ್ಕೆ ಹಾಕಿ ನಾನು ಒಂದು ಐದು ವಿಸಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಹುರುಳಿಕಾಳು ಸಾಮಾನ್ಯವಾಗಿ ಜಾಸ್ತಿನೇ ಹೊತ್ತು ಬೇಕು ಬೇಯೋದಕ್ಕೆ, ಹಾಗಾಗಿ ಒಂದು ಐದು ವಿಸಿಲ್ ಕೂಗಿಸ್ಕೊಳ್ಬೇಕಾಗತ್ತೆ. ಇದ್ರ ಜೊತೆಗೇನೆ ನಾನಿಲ್ಲಿ ಪಕ್ಕಕ್ಕೆ ಅನ್ನಕ್ಕೂ ಕೂಡ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ಸಿಂಪಲ್ ಲಂಚ್ ಮತ್ತು ಡಿನ್ನರ್ ಮೆನ್ಯೂವನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಹಸ್ಬೆಂಡು ರೀಸೆಂಟಾಗಿ ಮೂಲಂಗಿ ತೊಗೊಂಡು ಬಂದಾಗ ಈ ಥರ ಸೊಪ್ಪು ಕೂಡ ಇತ್ತು ಅದರ ಜೊತೆಗೆ. ಇಲ್ಲಿ ಬ್ಯಾಂಗ್ಳೂರಲ್ಲಿ ನಾನು ಅಬ್ಸರ್ವ್ ಮಾಡ್ದ ಹಾಗೆ ಮೂಲಂಗಿಯನ್ನು ಸೊಪ್ಪನ್ನು ತೆಗೆದುಬಿಡ್ತಾರೆ. ಸಾಮಾನ್ಯವಾಗಿ ನಾವು ಮೂಲಂಗಿ ತೊಗೊಂಡಾಗ ಮೂಲಂಗಿ ಅಷ್ಟೇ ಸಿಕ್ಕಿರುತ್ತೆ, ಸೊಪ್ಪು ಸಿಗೋದಿಲ್ಲ. ಒಂದ್ಸಲ ನಾನು ಅಂಗಡಿಯವ್ರ ಹತ್ರ ಕೇಳಿನೂ ಇದ್ದೆ, ಇದರ ಸೊಪ್ಪೇನು ಮಾಡ್ತೀರಾ ಅಂಥೇಳಿ. ಅವರು ನಾವು ಹಸುವಿಗೆ ಹಾಕ್ಬಿಡ್ತೀವಿ ಮೇಡಮ್, ಹಾಗಾಗಿ ನಾವು ಇಡೋದಿಲ್ಲ ಅಂತ ಹೇಳಿದರು. ಬಟ್ ನಾವು ಇದನ್ನು ಬಳಸ್ತೀವಿ. ತುಂಬಾ ಟೇಸ್ಟಿಯಾದ ಸ್ಯಾಲಡನ್ನು ನಾನು ಇದರಲ್ಲಿ ಮಾಡ್ಕೊಳ್ತೀನಿ. ತುಂಬಾ ಸಿಂಪಲ್ಲಾಗಿ ಅದರ ಎಲೆಗಳನ್ನು ಕ್ಲೀನಾಗಿ ತೆಗೆದು ತೊಳೆದು ನಂತರ ಇಲ್ಲಿ ತೋರಿಸಿದ್ನಲ್ಲ ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ರುಚಿ ರುಚಿಯಾದ ಹಾಗೆ ತುಂಬಾ ಹೆಲ್ದಿಯಾದಂಥ ನ್ಯೂಟ್ರಿಷಿಯಸ್ ಆದಂಥ ಈ ಒಂದು ಸ್ಯಾಲಡ್ಡು ರೆಡಿ ಆಗುತ್ತೆ. ನಮ್ಮ ಮನೇಲಿ ಎಲ್ರಿಗೂ ಇದು ತುಂಬಾ ಇಷ್ಟ, ಹಾಗಾಗಿ ನಾನು ಇದನ್ನು ಕೂಡ ಮಾಡಿಕೊಂಡೆ. ಹಾಗೆ ಹುರುಳಿ ಸಾರನ್ನು ಮಾಡೋದಕ್ಕೆ ನಾನು ಈ ಥರದ ಎಲ್ಲ ಐಟಮ್ಸನ್ನು ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ ಇಲ್ಲಿ ಹುರುಳಿ ಕೂಡ ಚೆನ್ನಾಗಿ ಬೆಂದಿದೆ. ನಾನಿಲ್ಲಿ ಕೈಯಲ್ಲಿ ಮುಟ್ಟು ನೋಡಿದಾಗ ಈ ಥರ ಸಾಫ್ಟಾಗಿ ಬೆಂದಿರಬೇಕು. ಇದಿಷ್ಟಾದಮೇಲೆ ನಾನೇನು ಮಾಡ್ತೀನಿ, ಒಂದು ಸಲ ಮತ್ತೊಮ್ಮೆ ಚೆಕ್ ಮಾಡ್ತಾಯಿದ್ದೀನಿ. ಯಾಕಂದರೆ ಹುರುಳಿ ಕೆಲವೊಮ್ಮೆ ಗಟ್ಟಿ ಗಟ್ಟಿ ಆಗಿಬಿಡತ್ತಲ್ಲ, ಹಾಗಾದರೆ ಆ ಥರ ಆಗಿಬಿಟ್ರೆ ಇನ್ನೊಂದೆರಡು ವಿಸಿಲ್ ಕೂಗಿಸ್ಕೊಳ್ಬೇಕಂಥೇಳಿ. ಹಾಗೆ ಅದರಲ್ಲಿ ಸ್ವಲ್ಪ ಹುರುಳಿಯನ್ನು ತೊಗೊಂಡು ನಾನು ಅದನ್ನು ರುಬ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಳ್ತೀನಿ. ಹಾಗೆ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಕರಿಬೇವು, ಹಾಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಾಗೆ ಹಸಿರು ಮೆಣಸಿನ್ಕಾಯಿ ಎಲ್ಲವನ್ನು ಹಾಕಿ ಚೆನ್ನಾಗಿ ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಟೊಮೆಟೊವನ್ನು ಕೂಡ ಹೆಚ್ಚಿ ಅದನ್ನು ಕೂಡ ಸೇರಿಸ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಎಲ್ಲವೂ ಚೆನ್ನಾಗಿ ಬೆಂದಿದ್ದಾದ ನಂತರ ನಾನು ಇದಕ್ಕೆ ಬೇಯಿಸ್ಕೊಂಡಿದ್ನಲ್ಲ ಈಗಾಗಲೇ ಆ ಒಂದು ಹುರುಳಿಕಾಳನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ.
ಇದಿಷ್ಟಾದಮೇಲೆ ಸ್ವಲ್ಪ ದಪ್ಪವಾಗಿ ಬರಬೇಕು, ಅಂದರೆ ಸ್ವಲ್ಪ ಮಂದವಾಗಿ ಬರಬೇಕು ಸಾರು ಅಂಥೇಳಿ ನಾನಿಲ್ಲಿ ಈ ಥರ ಇದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ನೀರು ಹಾಕ್ಕೊಂಡು ಇದರ ಕನ್ಸಿಸ್ಟೆನ್ಸಿಯನ್ನು ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಹುರುಳಿ ಕಟ್ಟಿನ ಸಾರನ್ನು ಮಾಡ್ತಾರಲ್ವ, ಅದು ಇನ್ನೊಂದು ಥರ ಚೆನ್ನಾಗಾಗತ್ತೆ. ಅದರ ರೆಸಿಪಿಯನ್ನು ಕೂಡ ನೆಕ್ಸ್ಟ್ ಯಾವಾಗಾದರೂ ಶೇರ್ ಮಾಡ್ತೀನಿ. ನಾನಿಲ್ಲಿ ಜಸ್ಟ್ ಹುರುಳಿ ಸಾರನ್ನು ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಇದಕ್ಕೆ ಸಾಂಬಾರು ಪೌಡರು, ಹಾಗೆ ಒಂದು ಸ್ವಲ್ಪ ಬೆಲ್ಲ ಮತ್ತು ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಹುಣಸೆ ರಸ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಇದಕ್ಕೆ ಹುಣಸೆ ರಸದ ಬದಲಾಗಿ ಇಲ್ಲಿ ಹುಳಿ ಪುಡಿ ಇರುತ್ತಲ್ವ ಅದನ್ನು ಸೇರಿಸ್ಕೊಂಡಿದ್ದೀನಿ. ಸೊ ಎಲ್ಲವನ್ನು ಸೇರಿಸ್ಕೊಂಡಿದ್ದಾಯಿತು. ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸಾರು ಕುದಿಯೋಷ್ಟರಲ್ಲಿ ನನ್ನ ಸಾಂಬಾರು ಡಬ್ಬಿ ಖಾಲಿಯಾಗಿತ್ತು. ಹಾಗಾಗಿ ಎಲ್ಲ ಖಾನೆಗಳನ್ನು ತುಂಬಿಸ್ಕೊಳ್ಳೋಣ ಅಂತ ಬಂದೆ. ಪ್ರತಿ ಭಾನುವಾರನೂ ಇದು ಒಂದು ರೂಟೀನ್ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಸಾಂಬಾರು ಡಬ್ಬಿ ಖಾಲಿ ಆಗಿಬಿಟ್ಟಿರುತ್ತೆ. ಅಡುಗೆ ಮಾಡುವಾಗ ಖಾಲಿ ಖಾಲಿ ಆದರೆ ಮತ್ತೆ ಅದು ಅದ್ರ ಮಧ್ಯದಲ್ಲಿ ಹೋಗಿ ಫುಲ್ ಮಾಡ್ಕೊಳ್ಬೇಕು ಅಂದರೆ ಸ್ವಲ್ಪ ಕಿರಿಕಿರಿ ಅನಿಸ್ತಾ ಇರತ್ತೆ ನನಗೆ. ಹಾಗಾಗಿ ಮುಂಚೆನೇ ಫಿಲ್ ಮಾಡಿಟ್ಕೊಳ್ತೀನಿ. ಮಧ್ಯಾಹ್ನದ ಊಟ ರೆಡಿ ಇದೆ, ಅನ್ನನೂ ಆಗಿದೆ, ಹಾಗೆ ಹುರುಳಿಯ ಸಾರು ಕೂಡ ರೆಡಿ ಇತ್ತು. ಹಾಗೆ ನಾನು ಈ ಒಂದು ಸಿಂಪಲಾದ ಕೋಸಂಬರಿಯನ್ನು ಕೂಡ ಮಾಡ್ಕೊಂಡಿದ್ನಲ್ವ, ಎಲ್ಲವನ್ನು ಚೆನ್ನಾಗಿ ಹಾಕ್ಕೊಂಡು ಒಂದೆರಡು ಹಪ್ಪಳವನ್ನು ಕೂಡ ಕರೆದಿದ್ದೆ. ಉಪ್ಪಿನಕಾಯಿಯನ್ನು ಹಾಕ್ಕೊಂಡು ಸ್ವಲ್ಪ ಮೊಸರು ಜೊತೆ ಊಟ ಮಾಡ್ಕೊಂಡಿದ್ದಾಯಿತು. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ ನಂತರ ಇವತ್ತು ಯಾಕೋ ನನಗೆ lalbagh ಗೆ ಹೋಗಿ ಬರೋಣ ಅಂತ ಅನಿಸ್ತಾ ಇತ್ತು. ಸದ್ಯದಲ್ಲೇ ಜನವರಿ ಇಪ್ಪತ್ತಾರಕ್ಕೆ ಫಲ ಪುಷ್ಪ ಪ್ರದರ್ಶನ ನಡೆಯುತ್ತಲ್ವ, ಹಾಗಾಗಿ ಅದರ ತಯಾರಿ ಎಲ್ಲ ನಡೀತಿರತ್ತೆ. ಅದೇ ದಿನ ಹೋಗೋಣ ಅಂತ ಅಂದ್ಕೊಂಡ್ರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಮಗಳನ್ನ ಕರ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಅಂಥೇಳಿ ಇವಾಗಲೇ ಹೋಗಿ ಎಷ್ಟಿದೆಯೋ ಅಷ್ಟನ್ನೇ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಹಾಗೆ lalbagh ಗೆ ಹೋಗದೇನೋ ತುಂಬ ದಿನಗಳಾಗ್ಬಿಟ್ಟಿತ್ತು, ಒಂದು ವರ್ಷದ ಮೇಲಾಗಿತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. lal bagh ಅನ್ನೋದು ಒಂಥರ ಫೇವ್ರೆಟ್ ಸ್ಪಾಟ್ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಮದುವೆ ಆದ ಶುರುವಲ್ಲೆಲ್ಲ ಯಾರಾದರೂ ರಿಲೇಟಿವ್ಸು ಊರಿಂದೆಲ್ಲ ಬಂದಾಗ ಅವರಿಗೆ lal bagh ಅಂತೂ ಅವ್ರಿಗೆ ನಾವು ತೋರಿಸುವಂಥ ಪ್ಲೇಸ್ಗಳಿರುತ್ತಲ್ವ ಒಂದಷ್ಟು, ಅದರಲ್ಲಿ lal bagh ಅಂತೂ ಫಿಕ್ಸು. ಯಾಕಂದರೆ ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬರ್ಬೋದು ಅಂತ ಹೇಳಿರ್ಬೋದು. ಮತ್ತು ಜನರಿಗೂ ಊರಲ್ಲಿರುವಂಥವರಿಗೆ ಏನು ಅಂತಂದರೆ ಲೈಕ್ ಇಸ್ಕಾನ್ ಟೆಂಪಲ್ ಇರ್ಬೋದು ಅಥವಾ ಈ ಥರ ಲಾಲ್ಬಾಗು, ಕಬ್ಬನ್ ಪಾರ್ಕು ಇದನ್ನೆಲ್ಲ ನೋಡೋ ಅಂಥ ಒಂದು ಇಂಟ್ರೆಸ್ಟ್ ಇರುತ್ತೆ. ವ ಪ್ರತಿ ಸಲ ಪದೇ ಪದೇ ಬರೋರಿಗೆ ಅದು ಇಂಟ್ರೆಸ್ಟ್ ಹೋಗಿಬಿಟ್ಟಿರುತ್ತೆ. ಇವಾಗ lalbagh ಗೆ ಹೋಗೋಣ ಅಂತ ನಾನೇ ನನ್ನ ಪೇರೆಂಟ್ಸಿಗೆ ಕೇಳಿದ್ರೆ ಅಥವಾ ಅತ್ತೆ ಮಾವನಿಗೆ ಕೇಳಿದ್ರೆ ಖಂಡಿತವಾಗಿ ಬೇಡ, ಎಷ್ಟು ಸಲ ಅಂತ ಅದನ್ನೇ ನೋಡೋದು. ಮತ್ತು ಅವರು ಮಲೆನಾಡು ಪ್ರದೇಶದವರಾದ್ರಿಂದ ಸಾಕಷ್ಟು ಗಿಡ ಮರಗಳನ್ನೆಲ್ಲ ನೋಡಿಕೊಂಡೇ ಇರ್ತಾರಲ್ವ, ಹಾಗಾಗಿ ಇದೆಲ್ಲ ಏನು ವಿಶೇಷ ಅನ್ಸೋದಿಲ್ಲ, ಬೇಡ ಅಂತಲೇ ಹೇಳ್ಬಿಡ್ತಾರೆ. ಈಗ ಹೇಗಾಗಿದೆ ಅಂತಂದರೆ ಪೇರೆಂಟ್ಸಿಗೂ ಕೂಡ ನಾವು ಬೆಂಗಳೂರಿಂದ ಆಚೆ ಯಾವ ಪ್ಲೇಸ್ ಇದೆಯಾ ಹು ತೋರಿಸೋದಕ್ಕೆ ಅಂತ ಹುಡ್ಕೋ ಹಾಗೆ ಆಗಿಬಿಟ್ಟಿದೆ. ಅಷ್ಟು ಎಲ್ಲ ಪ್ಲೇಸಸನ್ನು ಕವರ್ ಮಾಡಿಬಿಟ್ಟಿದ್ದೀವಿ. ಬಟ್ ನನಗೆ ಇಲ್ಲಿ lalbagh ಗೆ ಬಂದರೆ ಸಾಕಷ್ಟು ನೇಚರ್ ಜೊತೆ ಒಂದು ಕನೆಕ್ಟ್ ಆಗಬಹುದು ಅಂಥೇಳಿ ನನಗೆ ತುಂಬಾ ಇಷ್ಟ ಆಗುತ್ತೆ. ಇದ್ದಿದ್ರಲ್ಲೇ ಸ್ವಲ್ಪ ಅಂದರೆ ತನ್ನ ಒಂದು ಈಗ ಒಂದು ಹತ್ತು ವರ್ಷದ ಹಿಂದೆ ಯಾವ ಥರ ಇತ್ತೋ ಲಾಲ್ಬಾಗು ಅದೇ ಥರವಾಗಿ ಮೇಂಟೈನ್ ಮಾಡಿರೋದು ಒಂಥರ ಖುಷಿ ವಿಷಯ.
ಸಾಕಷ್ಟು ಮರಗಳು, ತುಂಬ ಹಳೆಯ ಪುರಾತನ ಮರಗಳು ಎಲ್ಲವೂ ಕಾಣಕ್ಕೆ ಸಿಗತ್ತಲ್ವ. ಹಾಗೆ ನಾನಿಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ನಿಮಗೆ ಮೇಲ್ ಕಾಣಿಸ್ತು ಅಂತ ಅಂದ್ಕೊಳ್ತೀನಿ, ರತ್ನ ಪಕ್ಷಿ ಹಾರೋಯ್ತು. ರತ್ನ ಪಕ್ಷಿ ಕಂಡಾವಾಗೆಲ್ಲ ನನಗೆ ಏನಾದರೂ ಗುಡ್ ನ್ಯೂಸು ಸಿಗತ್ತೆ ಅಥವಾ ಸ್ವೀಟ್ ಸಿಗತ್ತೆ ಅಂತ ಕೂಡ ನಂಬ್ತಾರೆ. ನೀವು ನಿಮ್ಮಲ್ಲೂ ಕೂಡ ಆ ಥರ ನಂಬಿಕೆಗಳಿದೆಯಾ ಏನು ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಸೊ ನಾನು ನನ್ನ ಮಗಳ ಜೊತೆನೇ ಆರಾಮಾಗಿ ಇಲ್ಲಿ ಓಡಾಡ್ಕೊಂಡಿದ್ದೆ. lalbagh ಗೆ ಪ್ರತಿ ಸರಿ ಬಂದಾಗಲೂ ನನಗೊಂಥರ ಖುಷಿ. ಮತ್ತು ಇಲ್ಲಿ ಇಷ್ಟೇ ಗ್ರೀನರಿ ಇದೆಯಲ್ಲ, ಅದು ಕೂಡ ನೋಡೋಕ್ಕೆ ಖುಷಿ ಆಯಿತು. ಆದರೆ ನಾನಿಲ್ಲಿ ತುಂಬ ಹೂಗಳು ಕಾಣುತ್ತೆ, ಹೂಗಳನ್ನೆಲ್ಲ ನೋಡ್ಕೊಳ್ಬೋದು, ಅದರ ಫೋಟೋಗಳನ್ನು ತೆಕ್ಕೊಳ್ಬೋದು, ವೀಡಿಯೋ ಮಾಡ್ಬೋದು ಅಂತ ಆಸೆಯಿಂದ ಬಂದಿದ್ದೆ. ಬಟ್ ಆ್ಯಕ್ಚುಲಿ ಇನ್ನೂ ಅಷ್ಟೊಂದು ತಯಾರಿಗಳನ್ನು ಮಾಡ್ಕೊಂಡಿರಲಿಲ್ಲ. ನಿಧಾನವಾಗಿ ಒಂದೊಂದೇ ಪ್ರಿಪ್ರೇಷನ್ ಅವರು ಕೂಡ ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ಏನು ತೊಂದರೆ ಇಲ್ಲ. ಎಷ್ಟು ಫ್ಲವರ್ಸ್ ಕಾಣಿಸ್ತೋ, ಎಷ್ಟು ಹೂಗಳು ಕಾಣಿಸ್ತೋ ಅದಷ್ಟದ್ದೇ ವೀಡಿಯೋ ಮತ್ತು ಫೋಟೋನೆಲ್ಲ ನನಗೆ ಮನಸ್ಸು ತೃಪ್ತಿ ಆಗುವಷ್ಟು ತೆಕ್ಕೊಂಡೆ. ತುಂಬಾ ಖುಷಿ ಆಯಿತು ನನಗೆ. ನೋಡಿ, ಎಲ್ಲ ಕಲರ್ಫುಲ್ ಹೂಗಳೆಲ್ಲ ಬಿಟ್ಟಿದೆ. ಚಿಕ್ಕ ಚಿಕ್ಕ ತಯಾರಿಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ರು ಅಲ್ಲಿ, ಹಾಗೆ ಅದನ್ನೆಲ್ಲ ನೋಡ್ಕೊಳ್ತಾ ಎಂಜಾಯ್ ಮಾಡ್ತಾ ಹೋದ್ವಿ. ಮತ್ತು ಇಲ್ಲಿ lalbagh ಲ್ಲಿ ಅಂದರೆ ನಾನು ಅಬ್ಸರ್ವ್ ಮಾಡಿದ್ದು, ಅಂದರೆ ನನಗೆ ಇವಾಗ ಗೊತ್ತಾಗಿದ್ದು, ನಾವು ಐಸ್ ಕ್ಯಾಂಡಿ ತೊಗೊಂಡ್ವಿ. ಅವರು ನಮಗೆ ಐಸ್ ಕ್ಯಾಂಡಿನ ರ್ಯಾಪರ್ ಎಲ್ಲ ತೆಗೆದ್ಬಿಟ್ಟು ಡಸ್ಟ್ಬಿನ್ನಿಗೆ ಅವರೇ ಹಾಕಿ ಕಡ್ಡಿಯನ್ನು ನನಗೆ ಕೊಟ್ಟರು. ನಾನು ಹೇಳ್ದೆ ನಾನೇ ಬಿಡಿಸ್ಕೊಳ್ತೀನಿ ಕೊಡಿ ಅಂಥೇಳಿ. ಇಲ್ಲ ಮೇಡಮ್, ಪ್ಲಾಸ್ಟಿಕ್ ಅಲೌಡ್ ಇಲ್ಲ ಅಂತ ಹೇಳಿದರು. ಸೊ ಒಳಗೆ ಸೇಲ್ ಮಾಡೋಕ್ಕೆ ಬಂದವರು ಅಷ್ಟು ಕೇರ್ ತೊಗೊಂಡು ಪ್ಲಾಸ್ಟಿಕ್ ಏನು ಬಿಸಾಕದೆ ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದಾರೆ. ಹಾಗಾಗಿ ಇಲ್ಲಿ ಹೊರಗಿನಿಂದ ಯಾರು ಬರ್ತಾರೋ ಅವರು ಮಾತ್ರನೇ ಈ ಥರ ಪ್ಲಾಸ್ಟಿಕ್ಕೆಲ್ಲ ತಂದು ಬಿಸಾಕೋದು ಅಂತ ಅನಿಸುತ್ತೆ ನನಗಂತೂ. ಆದರೂ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಇಲ್ಲ ಅಂತಿಲ್ಲ. ಬಟ್ ಆದಷ್ಟು ನಾವು ಕೂಡ ಪ್ಲಾಸ್ಟಿಕನ್ನೆಲ್ಲ ಹಾಕೋದನ್ನು ಅವಾಯ್ಡ್ ಮಾಡಬೇಕು ಅಂತ ನನಗಂತೂ ಅನಿಸುತ್ತೆ. ಸೊ ಇದೊಂದು ನವಿಲು ನೋಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿ ಸರಿನೂ ಈ ಒಂದು ಪುಷ್ಪ ಪ್ರದರ್ಶನ ನೋಡೋಕ್ಕೆ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಚಿಕ್ಕ ಚಿಕ್ಕ ತಯಾರಿ ಅನಿಸುತ್ತೆ, ಇದನ್ನೆಲ್ಲ ಮಾಡಿ ಮಾಡಿ ರೆಡಿ ಇಟ್ಕೊಂಡಿದ್ದಾರೆ. ಮೇ ಬಿ ಮುಂದೆ ಇದನ್ನೇ ಎಲ್ಲ ಗ್ಲಾಸ್ ಹೌಸ್ಗೆ ತೊಗೊಂಡು ಹೋಗಿಬಿಟ್ಟು ನಂತರ ಅಲ್ಲಿ ಕೂಡ ಇದನ್ನು ಕೂರಿಸ್ತಾರೆ ಅಂತ ನಾನು ಅಂದ್ಕೊಂಡೆ. ಈ ಸಲದ ಥೀಮ್ ಏನು ಅಂತ ಅಷ್ಟು ಕರೆಕ್ಟಾಗಿ ನನಗೆ ಐಡಿಯಾ ಸಿಕ್ಕಿಲ್ಲ. ಮೇ ಬಿ ಅಲ್ಲಿ ಹೋದಾಗಲೇ ಗೊತ್ತಾಗತ್ತೆ ಅಂತ ಅನಿಸುತ್ತೆ. ಓಡಾಡ್ತಾ ಓಡಾಡ್ತಾ ಕತ್ಲಾಗೋಯ್ತು. ನಾವು ಹೊರಟ್ವಿ ಮನೆ ಕಡೆಗೆ. ಮನೆಗೆ ಹೋದ್ಮೇಲೆ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಬಜ್ಜಿ ಮೆಣಸಿತ್ತು ಅಂಥೇಳಿ ನಾನು ಹೊರಗಡೆ ಏನೂ ತಿನ್ನೋದು ಬೇಡ ಅಂತಲೇ ಹೇಳಿದ್ದೆ. ಮನೆಗೆ ಬಂದಮೇಲೆ ನಾನೇ ಬಜ್ಜಿ ಮಾಡ್ತೀನಿ ಅಂತ ಕೂಡ ಹೇಳಿದ್ದೆ. ಹಾಗಾಗಿ ಹೊರಗಡೆ ಏನೂ ತಿನ್ನೋಕ್ಕೆ ಹೋಗಿಲ್ಲ. ಸೊ ಇವಾಗ ಈ ಬಜ್ಜಿ ಮೆಣಸು ನೋಡಿ ಎಷ್ಟು ದಪ್ಪದಾಗಿದೆ. ಹಾಗಾಗಿ ನಾನು ಇದನ್ನು ಮೊದಲನೇದಾಗಿ ಈ ಥರ ಸ್ಲಿಟ್ ಮಾಡಿಕೊಂಡೆ. ಒಂದರಲ್ಲಿ ಎರಡು ಮಾಡಿಕೊಂಡ್ರೆ ಸಾಕೇನೋ ಅಂತ ಫಸ್ಟಿಗೆ ಅನ್ನಿಸ್ತು. ಮ ಆಮೇಲೆ ಕರಿಯೋಕ್ಕೆ ತುಂಬ ಎಣ್ಣೆ ಬೇಕು ಇಷ್ಟೊಂದು ಉದ್ದುದ್ದ ಬಜ್ಜಿ ಆದರೆ, ಹಾಗಾಗಿ ಅದರಲ್ಲಿ ಮತ್ತೆ ಅರ್ಧ ಅರ್ಧ ಕಟ್ ಮಾಡಿಕೊಂಡೆ. ಇದಾದಮೇಲೆ ನಾನು ಕಡಲೆ ಹಿಟ್ಟನ್ನು ರೆಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಓಮ್ ಕಾಳನ್ನು ಸೇರಿಸ್ಕೊಂಡೆ, ಹಾಗೆ ಒಂದು ಸ್ವಲ್ಪ ಖಾರ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಸ್ವಲ್ಪ ಹಿಂಗು, ಆಮೇಲೆ ಒಂದು ಸ್ವಲ್ಪ ಇದು ಅಡುಗೆ ಸೋಡಾ ಬರುತ್ತಲ್ವ, ಅದು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು ಗಟ್ಟಿಯಾದಂಥ ಒಂದು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಕುದೀತಾ ಇರುವಂಥ ಎಣ್ಣೆಗೆ ಈ ಒಂದು ಮೆಣಸಿಗೆ ಪ್ರ ನೀಟಾಗಿ ಕೋಟಿಂಗ್ ಬರಬೇಕು, ಆ ರೀತಿಯಾಗಿ ಇಟ್ಕೊಂಡು ನಂತರ ಒಂದೊಂದೇ ಒಂದೊಂದೇ ಬಜ್ಜಿಗಳನ್ನು ಕರ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲ್ ಅಲ್ವಾ? ಏನು ಅಂದರೆ ಮೆಂಟಲಿ ಪ್ರಿಪೇರ್ ಆಗಿಬಿಟ್ಟಿದ್ರೆ ನಾವು ಎಲ್ಲಿಗಾರು ಹೋಗಿ ಬಂದ ತಕ್ಷಣ ಇದನ್ನು ಒಂದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಕಿರಿಕಿರಿ ಆಗೋದಿಲ್ಲ. ಅದೇ ಸಡನ್ನಾಗಿ ಏನಾದರೂ ಮಾಡು ಅಂತ ಹೇಳಿದಾಗ ಸ್ವಲ್ಪ ಕಿರಿಕಿರಿ ಆಗತ್ತೆ ನನಗೆ. ಬಟ್ ನಾನು ಪ್ರಿಪೇರ್ ಆಗಿ ಹೋಗಿದ್ನಲ್ಲ, ಹಾಗಾಗಿ ರೆಡಿ ಆಯಿತು. ಸಾಮಾನ್ಯವಾಗಿ ಹೊರಗಡೆ ಹೋಗಿ ಬಂದರೆ ಏನಾದರೂ ಸ್ನ್ಯಾಕ್ ತಿನ್ಕೊಂಡು ಬರಲೇಬೇಕು ನನಗೆ, ಬಟ್ ಇವತ್ತು ನಾನೇ ಮಾಡಿಕೊಂಡೆ. ಸೊ ಇವಾಗ ಒಂದೊಂದೇ ಬಜ್ಜಿಯನ್ನು ನೀಟಾಗಿ ಇಲ್ಲಿ ಇಡ್ತಾ ಇದ್ದೀನಿ. ಬಜ್ಜಿಯನ್ನು ಹಾಗೆ ತಿನ್ನೋಕ್ಕೆ ನಂಗೆ ಸ್ವಲ್ಪ ಬೋರು, ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಚಾಟ್ ಮಸಾಲ, ಆಮೇಲೆ ಒಂದು ಸ್ವಲ್ಪ ಖಾರ ಪುಡಿ, ಆಮೇಲೆ ಅದಾದಮೇಲೆ ಅದಕ್ಕೆ ಒಂದಷ್ಟು ಈರುಳ್ಳಿ, ಕೊತ್ತಂಬರಿ, ಹಾಗೆ ಕ್ಯಾರೆಟ್ ತುರಿದರೆ ಅದನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ಜಸ್ಟ್ ಸಿಂಪಲ್ ಇರೋದನ್ನೇ ಒಂದು ಸ್ವಲ್ಪ ಏನೋ ಒಂಚೂರು ಎನ್ಹ್ಯಾನ್ಸ್ ಮಾಡಿಕೊಂಡು ತಿನ್ನೋದಕ್ಕೆ ಖುಷಿ ಕೊಡುತ್ತಲ್ವ. ಸೊ ಈ ರೀತಿಯಾಗಿ ನಾನು ಇವತ್ತಿನ ನನ್ನ ಭಾನುವಾರವನ್ನು ಸ್ಪೆಂಡ್ ಮಾಡಿದೆ. ಹಾಗೆ ಆದಷ್ಟು ಇದನ್ನು vlog ಕೂಡ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಏನೆಲ್ಲ vlog ಮಾಡೋಕ್ಕೆ ಸಾಧ್ಯನೋ ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡಿರ್ತೀನಿ. ಹಾಗೆ ಕೆಲವೊಂದು ಮೂಮೆಂಟ್ಸನ್ನು ರೆಕಾರ್ಡ್ ಮಾಡಿರೋದಿಲ್ಲ ಅಷ್ಟೇ. ಸೊ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. As usual keep watching and keep supporting. ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಸೊ ಇವಾಗ ಈ ಬಜ್ಜಿ ತಿನ್ನೋಣವಾ, ಹೇಗಾಗಿದೆ ಅಂತ ಕೂಡ ನೋಡಬೇಕಲ್ವಾ. ಬಜ್ಜಿ ಮಾಡಿದ್ದಂತೂ ಆಯಿತು. ಹ್ಞೂ ಸ್ವಲ್ಪ ಖಾರ ಇದೆ, ಬಟ್ ಪರವಾಗಿಲ್ಲ, ತಿನ್ನೋಕ್ಕೆ ಟೇಸ್ಟಿಯಾಗಿ ಬಂದಿದೆ. Thank you for watching.